ಪ್ರಾಡಕ್ಟ್ಗೆ ಕರೆಂಟೇ ಬೇಡ ಗುರು, ಆರಾಮಾಗಿ ನಿಮ್ಮ ಮೊಬೈಲ್ನ ನೀವು ಆರಾಮಾಗಿ ಯಾವಾಗ ಬೇಕಾದ್ರೂ ಚಾರ್ಜ್ ಮಾಡ್ಕೋಬಹುದು. ಕರೆಂಟ್ ಇಲ್ಲ ಅಂದ್ರೂ ಕೂಡ ಇದ್ರಲ್ಲಿ ಲೈಟ್ ಕೂಡ ಆನ್ ಮಾಡ್ಬೋದು. ಈಗ ಯಾವ ಥರ ಅಂತೀರಾ? ಸೊ ಇದ್ರಲ್ಲಿ ನೋಡ್ಬೋದು ನೀವು Solar ನಿಮಗೆ ಅಂದರೆ ಜಸ್ಟ್ ಒಂದು ಬ್ರೈಟ್ ಬಿದ್ದರೆ ಸಾಕು, ಆರಾಮವಾಗಿ ನಿಮಗೆ ಚಾರ್ಜ್ ಆಗುವಂಥ ದೃಶ್ಯ ಕೂಡ ನೀವು ನೋಡ್ಬೋದು. ಇದಕ್ಕೆ ಬಿಸಿಲೇ ಬೇಕು ಅಂತೇನಿಲ್ಲ, just not bright. Welcome back to Gadget world Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡೋದು ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲೇ ಬರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನೋಡ್ತಾ ಇರ್ಬೋದು ನೀವು ಮುಂದೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ Solar street light ಬಗ್ಗೆ ನಿಮಗೆ ವಿಡಿಯೋ ನಾನು ಮಾಡ್ತೀನಿ. ಆ ವಿಡಿಯೋ ಏನಾದರೂ ನೀವು ನೋಡಬೇಕು ಅಂತಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾನು ಬೆಸ್ಟ್ ಎರಡು ಪ್ರಾಡಕ್ಟ್ಗಳನ್ನ ತಂದಿದ್ದೀನಿ. ಎರಡು ಪ್ರಾಡಕ್ಟ್ಗಳು ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆಪ್ಪ ಅಂತಂದರೆ, ಸೊ ಈಗಿನ ಜನ್ರೇಷನಲ್ಲಿ ನಿಮಗೆ ಹಳ್ಳಿಗಳಲ್ಲಾಗಿರಲಿ, ಸೊ ತುಂಬ ಅಂದರೆ ತುಂಬ ಕರೆಂಟ್ ಹೋಗುತ್ತೆ. ಆ ಸ್ಥಿತಿಯಲ್ಲಿ ಏನಾಗುತ್ತಮ್ಮ, ನಮ್ಮ ಮೊಬೈಲಲ್ಲಿ ಏನಾದರೂ ಚಾರ್ಜ್ ಇಲ್ಲ ಅಂದೇ ಇಲ್ಲದೆ ಇದ್ದಾಗ, ಸೊ ನಾವು ಚಾರ್ಜ್ ಹಾಕಕ್ಕೆ ಹೋಗ್ತೀವಿ, ಆ ಕೂಡಲೇ ಕರೆಂಟ್ ಇಲ್ಲ ಅಂತಂದಾಗ ಒಂಥರ ಮೈಂಡೇ ಬ್ಲಾಕ್ ಆಗುತ್ತೆ. ಯಾಕಂತಂದರೆ ಈಗ ಮೊಬೈಲ್ನ ಯೂಸ್ ಮಾಡದೇ ಇರೋರು ಯಾರೂ ಇಲ್ಲ. ಐದರಿಂದ ಹತ್ತು ನಿಮಿಷ ಕೂಡ ನಿಮಗೆ ಯೂಸ್ ಮಾಡದೇ ಇರೋಕ್ಕಾಗಲ್ಲ. ಸೊ ಆ ಸಮಯದಲ್ಲಿ ನಾವು ಮೊಬೈಲನ್ನ ಚಾರ್ಜ್ ಮಾಡೋಕ್ಕೆ ಹೋದಾಗ ಸೊ ಕರೆಂಟ್ ಇಲ್ಲ ಅಂತಂದರೆ ಚಾರ್ಜ್ ಮಾಡೋಕ್ಕಾಗಲ್ಲ. ಸೊ ಆ ಸಮಯದಲ್ಲಿ ಮತ್ತೆ ನಿಮಗೇನಾದರೂ ಕರೆಂಟ್ ಏನಾದ್ರು ರಾತ್ರಿ ಹೊತ್ತು ಏನಾದ್ರು ಕರೆಂಟ್ ಹೋದಾಗ ಏನಾದ್ರು ಬೆಳಕಿಲ್ಲ ಅಂತಂದ್ರೂ ಕೂಡ ಉಸಿರಾಡಕ್ಕೆ ಒಂಥರ ಉಸಿರು ಕಡ್ದಂಗೆ ಆಗುತ್ತೆ. ಯಾಕಂದರೆ ಬೆಳಕಿಲ್ಲ ಅಂತಂದ್ರೆ. ಸೊ ಆ ಸಮಯದಲ್ಲಿ ನಿಮಗೆ ಯೂಸ್ ಆಗುವಂಥ ಎರಡು ಪ್ರಾಡಕ್ಟ್ಗಳನ್ನ ತಂದಿದ್ದೀನಿ. ಈ ಪ್ರಾಡಕ್ಟ್ಗಳು ನಿಮಗೆ ಕರೆಂಟ್ ಇಲ್ಲದೆ ಕೂಡ ನೀವು ಇದನ್ನ ಮೊಬೈಲ್ನ ರೀತಿ ಚಾರ್ಜ್ ಮಾಡ್ಕೊಳ್ಬೋದು. ಕರೆಂಟ್ ಇಲ್ಲದೆ ನಿಮ್ಮ ಮನೆಯಲ್ಲಿ ನೀವು ಇದನ್ನ ಬೆಳಕನ್ನ ನಿರೂಪಿಸಬಹುದು. ಅದು ಯಾವ ಥರ ಅಂತೀರಾ? ಸೊ ಇದು Solar ನಿಮಗೆ ಆನ್ ಆಗುವಂಥ ಎರಡು ನಿಮಗೆ ಸ್ಟ್ರೀಟ್ ಲೈಟ್ ರೀತಿ ಕೆಲಸ ಮಾಡುವಂಥ ಲೈಟ್ಸ್ಗಳಾಗಿರುತ್ತೆ. ಬನ್ನಿ ಇದನ್ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಸೊ ಡೈರೆಕ್ಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದು ಯಾವ ಥರ ಎಲ್ಲ ನಿಮಗೆ ಯೂಸ್ ಆಗುತ್ತೆ, ಪ್ಲಸ್ ಇದು ಬಿಲ್ಡ್ ಕ್ವಾಲಿಟಿ ಯಾವ ಥರ, ಡಿಸೈನ್ ಯಾವ ಥರ ಇದೆ, ಮತ್ತು ನಿಮಗೆ ಇದು ಬೆಳಕು ಯಾವ ರೀತಿ ಬೀಳುತ್ತೆ, ಈ ವಿಡಿಯೋದಲ್ಲಿ ಕಂಪ್ಲೀಟ್ನ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಬರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಗಮನಿಸಬಹುದು ನಿಮಗೆ ಡೈರೆಕ್ಟ್ ಆಗಿ ಪ್ರಾಡಕ್ಟ್ ನಿಮಗೆ ಈ ರೀತಿ ಕಾಣಿಸುವಂಥದ್ದು ತುಂಬ ಅಂದರೆ ತುಂಬ ಹೆವಿ ಇಂಪ್ರೆಸ್ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ತುಂಬಾ ಯೂಸ್ ಆಗುವಂತ ಅಂದರೆ ಎಲ್ಲರಿಗೂ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡ್ಬೋದು ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ತುಂಬಾನೇ ವೇಟ್ ಇರುವಂಥದ್ದು. ಹಾಗೆ ಅದರಲ್ಲಿ ನಿಮಗೆ ಹತ್ತು ಸಾವಿರ M A H lithium battery ಕೊಟ್ಟಿರೋದ್ರಿಂದ so ಇದು ನಿಮಗೆ ಆರಾಮವಾಗಿ ನಿಮಗೆ ನೈಟ್ ಅಂದರೆ ರಾತ್ರಿ ಇಡೀ ನಿಮಗೆ ಕೆಲಸ ಮಾಡುವಂಥ ಒಂದು Solar light ಅಷ್ಟೇ ಅಲ್ಲದೆ ಒಂದು ಪವರ್ ಬ್ಯಾಂಕ್ ಕೂಡ ಹೌದು ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ನೀವು ಮೊಬೈಲ್ ಕೂಡ ನೀವು ಇದರಲ್ಲಿ ಆರಾಮಾಗಿ ಚಾರ್ಜ್ ಮಾಡ್ಕೋಬಹುದು ಗುರು. ಒಂದು ಇಂಪ್ರೆಸಿವ್ ಆದ ಒಂದು ವಿಷಯ ಅಂತಾನೆ ಹೇಳ್ಬೋದು. ನೋಡ್ಬೋದು ನೀವು ಇದರಲ್ಲಿ ಎಪ್ಪತ್ತೇಳು ಎಲ್ ಇ ಡಿ ಲೈಟ್ಗಳನ್ನ ಕೊಟ್ಟಿದ್ದಾನೆ. ಅದು ಕೂಡ ನಿಮಗೆ ನಾಲ್ಕು ಮೂಡ್ ಕೊಟ್ಟಿರ್ತಾನೆ. ಸೊ ಅದನ್ನು ಕೂಡ ನಿಮಗೆ ಡೈರೆಕ್ಟ್ ತಿಳಿಸ್ಕೊಡ್ತೀನಿ. ನಾಲ್ಕು ಮೂಡ್ಸ್ ಯಾವ ಥರ ಅಂದರೆ ಕಲರ್ ನಿಮಗೆ ನಾಲ್ಕು ಕಲರ್ ರೀತಿಯಾಗಿ ನಿಮಗೆ ಇದು ಎಲ್ ಇ ಡಿ ಲೈಟ್ಸ್ಗಳು ಆನ್ ಆಗುತ್ತೆ ಅಂತ ಹೇಳ್ಬೋದು. ಡೈರೆಕ್ಟಾಗಿ ನಮಗೆ ಬಿಲ್ಡ್ ಕ್ವಾಲಿಟಿ ವಿಚಾರಕ್ಕೆ ಬಂದರೆ ತುಂಬಾನೇ ಚೆನ್ನಾಗಿರುವಂಥದ್ದು ಈ ಪ್ರೈಸ್ ರೇಂಜ್ಗೆ. ಅಂದರೆ ನಿಮಗೆ ಪ್ರೈಸ್ನ ನಿಮಗೆ ನಂತರ ಹೇಳ್ತೀನಿ. ತುಂಬ ಅಂದರೆ ತುಂಬ ಇಂಪ್ರೆಸ್ ಆಗಿರುವಂಥ ಒಂದು ಪ್ರೈಸು, ಎಲ್ಲರೂ ಒಂಥರ ತಗೊಳ್ಳುವಂಥ ಒಂದು ಪ್ರೈಸ್ನ ನಿಮಗೆ ನಾನು ಕೊಡ್ತೀನಿ ಅಂತ ಹೇಳ್ತಾ ನೋಡ್ಬೋದು. ನೀವು ಇನ್ಪುಟ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಮೊಬೈಲ್ನ ನೀವು ಚಾರ್ಜ್ ಮಾಡ್ಕೋಬೋದು. ಹಾಗೆ ಇನ್ಪುಟ್ ಬಂದ್ಬಿಟ್ಟು ಅಂತಂದರೆ ನಿಮಗೆ ಇಲ್ಲಿ ನೋಡ್ಬೋದು, ಈ ಥರ ಬೆಳಕಲ್ಲು. ಸೊ ಇದನ್ನ ಒಳಗಡೆ ನನಗೆ ಇಲ್ಲಿ ಯಾವುದೇ ಥರ ಬೆಳಕಿಲ್ಲದೆ ಇದ್ರೂ ಕೂಡ ನಿಮಗೆ ಇದು ಚಾರ್ಜ್ ಆಗುವಂಥ ವಿಷಯ ಗುರು. ನಿಜಕ್ಕೂ ಒಂಥರ ಸಖತ್ತಾಗಿರುವಂಥ ಒಂದು ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಜಸ್ಟ್ ನಾನು Solar ಲೈಟ್ನ ಈ ಥರ ಆಫ್ ಮಾಡ್ತೀನಿ, ಈಗ ಆಫ್ ಆಗಿದೆ. ಜಸ್ಟ್ ಇದನ್ನು ನೀವು ಈ ಬೆಳಕಲ್ಲೂ ಕೂಡ ನಿಮಗೆ ಇದು ಚಾರ್ಜ್ ಆಗುವ ದೃಶ್ಯನೂ ಕೂಡ ನೀವು ಡೈರೆಕ್ಟಾಗಿ ನೋಡ್ಬೋದು. ತುಂಬ ಅಂದರೆ ತುಂಬ ಒಂಥರ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ನೋಡ್ಬೋದು ಇಲ್ಲಿ ನಿಮಗೆ ಆರೆಂಜ್ ಕಲರ್ ಒಂದು ಬಟನ್ಸ್ನ ಕೊಟ್ಟಿದ್ದಾನೆ. ಇದನ್ನ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಇಲ್ಲಿ ಎಲ್ ಇ ಡಿ ಲೈಟ್ ಕೂಡ ನಿಮಗೆ ಆನ್ ಆಗುವಂಥದ್ದು. ಹಾಗೆ ನಿಮಗೆ ಒಂದು ಟ್ರೈಫೋಡ್ ನಿಮಗೆ ಒಂಥರ ಸ್ಲಾಟ್ನ ಕೊಟ್ಟಿದ್ದಾನೆ. ಏನಕ್ಕಂದ್ರೆ ನಿಮ್ಗೆ ಏನಾದರೂ ಫಾರ್ ಎಕ್ಸಾಂಪಲ್ ಇದನ್ನ ನೀವು ರೀಲ್ಸ್ಗಳಿಗೂ ಕೂಡ, ಅಂದರೆ ರೀಲ್ಸ್ ಮಾಡೋರಿಗೆ, ಈಗ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಿರ್ತಲ್ಲ ಅವ್ರಿಗೂ ಕೂಡ ಒಂದು ಬೆಳಕು ರೀತಿ ಅಂದರೆ ಲ್ಯಾಂಪ್ ಕೂಡ ರೀತಿಯಾಗಿ ಇದು ಕೆಲಸ ಮಾಡುವಂಥದ್ದು. ಸೊ ಇದನ್ನ ಟ್ರೈಫೋಡ್ ಕೂಡ ಹಾಕೊಂಡು ನೀವು ಆರಾಮಾಗಿ ಇದನ್ನ ಲೈಟ್ ಕೂಡ ಎಂಜಾಯ್ ಕೂಡ ಮಾಡ್ಕೋಬೋದು. ಓವರ್ ಆಲ್ ನಿಮಗೆ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ಗೆ ವಿಚಾರಕ್ಕೆ ಬಂದರೆ ತುಂಬ ಅಂದರೆ ತುಂಬ ಯೂಸ್ ಆಗುವಂಥದ್ದು. ಅದರಲ್ಲೂ ಕೂಡ ಇದು ರೈತರಿಗಂತೂ ತುಂಬಾ ಯೂಸ್ ಆಗುವಂಥದ್ದು. ಯಾಕಂದರೆ ಈಗ ರಾತ್ರಿ ಎಲ್ಲ ನಮಗೆ ಜಮೀನು ಕಾಯಕ್ಕೆ ಅಂದರೆ ಹೊಲ ಗದ್ದೆಗಳ ಕಾಯಕ್ಕೆ ರೈತರೆಲ್ಲ ಹೋಗ್ತೀರಾ, ಆ ಸಮಯದಲ್ಲಿ ಇದು ನಿಮಗೆ ಟ್ರಾಲಿಯಲ್ಲೂ ಕೂಡ ಯೂಸ್ ಆಗುವಂಥದ್ದು. ಹಾಗೆ ರೈತರು ಜಮೀನುಗಳಲ್ಲಿ ಏನಾದ್ರು ಇದ್ದರೆ ಅವರ ಮೊಬೈಲ್ನೂ ಕೂಡ ಆರಾಮಾಗಿ ಇದನ್ನು ಅವರು ರೀಚಾರ್ಜ್ ಕೂಡ ಮಾಡ್ಕೋಬೋದು. ಹಾಗೆ ಅವರು ಒಂಥರ ಟಾರ್ಚ್ ರೀತಿಯಾಗಿ ಕೂಡ ಇದನ್ನ ಕೆಲಸ ಮಾಡ್ಬೋದು. ಬನ್ನಿ, ಇದು ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬಿಡೋಣ, ನೋಡೋಣ. ಜಸ್ಟ್ ನಾನು ಇವಾಗ ಇದನ್ನ ಟ್ಯಾಪ್ ಮಾಡ್ತಿದ್ದೀನಿ. ಅಂದರೆ ನಮಗೆ ಒಂದು ಕೇಸರಿ ಕಲರ್ ಅಂದರೆ ಆರೆಂಜ್ ಕಲರ್ ಒಂದು ಬಟನ್ನ ಇವಾಗ ಆನ್ ಮಾಡ್ತೀನಿ, ನೀವು ಡೈರೆಕ್ಟಾಗಿ ನೋಡ್ಬೋದು. ಹೋ ನೋಡ್ಬೋದು ನೀವು, ಬೆಳಕು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿರುವಂಥದ್ದು. ನೀವೇ ಕೂಡ ಡೈರೆಕ್ಟಾಗಿ ಜಡ್ಜ್ ಕೂಡ ಮಾಡ್ಬೋದು ಯಾವ ಥರ ಇದೆ ಅಂತ. ಸೊ ನೆಕ್ಸ್ಟ್ ಅದೇ ಬಟನ್ನ ನಾನು ಇನ್ನೊಂದ್ಸಲ ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಇದು ಬಂದ್ಬಿಟ್ಟು ವೈಟ್ ಕಲರ್ ಲೈಟಲ್ಲಿ ನಿಮಗೆ ಆನ್ ಆಗುವಂಥದ್ದು. ಅದೇ ನಿಮಗೆ ಗೋಲ್ಡ್ ಕಲರ್ ಲೈಟಲ್ಲಿ ಬೇಕು ಅಂದರೆ ಮತ್ತೆ ಅದನ್ನೇ ಟ್ಯಾಪ್ ಮಾಡಿದ್ರೆ ನೋಡ್ಬೋದು ನೀವು ಹೆವಿ ಇಂಪ್ರೆಸ್ ಆಗಿರುವಂಥ ಒಂದು ಬ್ರೈಟ್ನೆಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಒಂದು ಆರಾಮಾಗಿ ನೀವು ನೀವು ರಾತ್ರಿ ಏನಾದರೂ ಕರೆಂಟ್ ಹೋದ ಸಮಯದಲ್ಲಿ ಇದನ್ನ ಹಾಕ್ಕೊಂಡ್ರೆ ಸಾಕು, ನೀವು ಕರೆಂಟ್ ಹೋಗಿದೆ ಅಂತ ಫೀಲೇ ಅನ್ಸಲ್ಲ. ಯಾಕಂದರೆ ನೀವು ಆರಾಮವಾಗಿ ಕರೆಂಟ್ ಇದ್ದಾಗ ನೀವು ಮೊಬೈಲ್ ಚಾರ್ಜ್ ಕೂಡ ಮಾಡ್ಕೊಳ್ಬೋದು, ಹಾಗೆ ಲೈಟ್ ಕೂಡ ಆನ್ ಆಗುತ್ತೆ. ಕರೆಂಟ್ ಇಲ್ಲದೇ ಇದ್ದಾಗೂ ಕೂಡ ಇದರಿಂದ ಮೊಬೈಲ್ ಚಾರ್ಜು ಕೂಡ ಮಾಡ್ಕೋಬೋದು, ಹಾಗೆ ನೀವು ಬೆಳಕನ್ನು ಕೂಡ ಪಡ್ಕೋಬೋದು. ಸೊ ನಿಮಗೆ ಕರೆಂಟ್ ಹೋಗಿದೆ ಅಂತ ಒಂದು ಫೀಲ್ಸ್ನ ಇದು ಮುಕ್ತ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಓವರ್ ಆಲ್ ನೋಡ್ಬೋದು ನೀವು. ಸೊ ಹಾಗೆ ನಿಮಗೆ white and gold colour light ಕಾಣಿಸ್ತಿದೆ. ಹಾಗೆ ಮತ್ತೆ ನಾನು ಕೇಸರಿ ಕಲರ್ ಇದರಲ್ಲಿ ಆನ್ ಮಾಡ್ಕೊಂಡ್ರೆ ಮತ್ತೆ ನೋಡ್ಬೋದು ನೀವು. So white and so white and gold ಎರಡೂ ಟಾರ್ಚ್ ನಿಮಗೆ ಆನ್ ಆಗುವಂಥ ಇದಂತೂ ಪವರ್ಫುಲ್ ಆಗಿ ನಿಮಗೆ ಬೆಳಕು ನೀಡುವಂಥದ್ದು. ಹಾಗೆ ನೋಡ್ಬೋದು. ಮತ್ತೆ ನೀವು ಇದನ್ನು ಮಾಡಿದ್ರೆ ಎಮರ್ಜೆನ್ಸಿ ಲೈಟ್ ಗುರು. ಈಗ ಏನಾಗುತ್ತೆ, ಕ್ಯಾಂಪಿಂಗ್ ಏನಾದ್ರು ಹೋಗಿರ್ತೀರಾ ಅಥವಾ ನಿಮ್ಮ ಒಂದು ವೆಹಿಕಲ್ಸ್ ಏನಾದರೂ ಸ್ಟಾಪ್ ಆಗಿರುತ್ತೆ, ಆ ಸಮಯದಲ್ಲಿ ಇದನ್ನು ನೀವು ರೋಡ್ ಸೈಡ್ ಕೂಡ ನೀವು ಇದು ಯೂಸ್ ಮಾಡ್ಬೋದು. ಅಂದರೆ ಎಮರ್ಜೆನ್ಸಿಗೋಸ್ಕರ ನಿಮಗೆ ಎಲ್ ಇ ಡಿ ಲೈಟ್ ಥರ ಈ ಥರ ಒಂದು ಆಪ್ಷನ್ ಕೊಟ್ಟಿದ್ದಾನೆ, ಒಂಥರ ಯೂನಿಕ್ ಆದ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಮತ್ತೆ ನೀವು ಟ್ಯಾಪ್ ಮಾಡಿದ್ರೆ ಇದು ಆಫ್ ಆಗುವಂಥದ್ದು. ಮತ್ತೆ ನೀವು ಆನ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಆನ್ ಆಗುತ್ತೆ. ಹಾಗೆ ನೀವು ಮತ್ತೆ ಬಟನ್ಸ್ನ ಆನ್ ಮಾಡಿಕೊಂಡ್ರೆ ಗೋಲ್ಡ್ ಕಲರ್ ಬರುವಂಥದ್ದು. ನೆಕ್ಸ್ಟ್ ಇನ್ನೊಂದು ಟ್ಯಾಪ್ ಮಾಡಿಕೊಂಡ್ರೆ ನಿಮಗೆ ಗೋಲ್ಡ್ ಆ್ಯಂಡ್ ವೈಟ್ ಕಲರ್ ನಿಮಗೆ ಲೈಟ್ಸ್ ಆನ್ ಆಗುವಂಥದ್ದು. ನೆಕ್ಸ್ಟ್ ನೀವು ಟ್ಯಾಪ್ ಮಾಡಿದ್ರೆ ಒಂದು ಎಮರ್ಜೆನ್ಸಿ ಲೈಟ್ ಕೂಡ ಬರುವಂಥದ್ದು. ನೆಕ್ಸ್ಟ್ ನಿಮಗೆ ಟೈಪ್ ಮಾಡಿದ್ರೆ ಆಫ್ ಆಗುವಂಥದ್ದು.
ಸೊ ಈ ಥರ ಎಲ್ಲ ಯೂಸ್ ಆಗುವಂಥ ಪ್ರಾಡಕ್ಟ್. ಹಾಗೆ ನಾನು ಇದನ್ನ ಮೊಬೈಲ್ ಇವಾಗ ಚಾರ್ಜ್ ಮಾಡ್ತೀನಿ. ಇದು ಖಂಡಿತವಾಗಿ ಮೊಬೈಲ್ ಚಾರ್ಜ್ ಮಾಡುತ್ತಾ? ಸೊ ಅದೆಲ್ಲ ನಿಮಗೆ ಆಪ್ಷನ್ ಇರುವಂಥದ್ದು. ಸೊ ನೋಡೋಣ ಇವಾಗ ಮೊಬೈಲ್ ಇದರಲ್ಲಿ ಚಾರ್ಜ್ ಮಾಡುತ್ತಾ ಇಲ್ವ ಅಂತ. ನಾನಂತೂ ಯೂಸ್ ಮಾಡಿದ್ದೀನಿ, ಬಟ್ ನಿಮಗೆ ಪ್ರಾಕ್ಟಿಕಲ್ ಆಗಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಯಾವುದೇ ಒಂದು ವಿಡಿಯೋ ಕೂಡ ಆಗಿರಲಿ, ಫಸ್ಟು ನಾನು ಇದನ್ನ ಯೂಸ್ ಮಾಡ್ತೀನಿ, ನಂತರ ನಿಮಗೆ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ಸೊ ನಮಗೆ ಪ್ರತಿಯೊಂದು ಪ್ರಾಡಕ್ಟ್ಸ್ಗಳೆಲ್ಲ ಬರ್ತಾ ಇರುತ್ತೆ. ಫಸ್ಟ್ ನಾನು ಎರಡು ದಿನ ಯೂಸ್ ಮಾಡ್ತೀನಿ, ನನಗೇನಾದರೂ ಸರಿ ಅನ್ಸಿದ್ರೆ ಮಾತ್ರ ನಾನು ಯೂಟ್ಯೂಬ್ ಚಾನಲ್ ಹಾಕೋದು. ಸೊ ನಾನು ಇದನ್ನ ಪ್ರಾಡಕ್ಟ್ನ ಸೇಲ್ ಮಾಡ್ತಿದ್ದೀನಿ ಅಂತಂದರೆ ಯಾವ್ಯಾವುದೋ ಪ್ರಾಡಕ್ಟ್ನ ಸೇಲ್ ಮಾಡಲ್ಲ. ಸೊ ಫಸ್ಟ್ ನಾನು ಅದನ್ನ ಯೂಸ್ ಮಾಡ್ತೀನಿ. ನನ್ನ ಹಾನೆಸ್ಟ್ ರಿವ್ಯೂ ಪ್ರಕಾರ ನಾನು ಹೇಳ್ತಾ ಇರೋದನ್ನ ಒಂದ್ಸಲ ನಾನು ಎರಡು ದಿವಸ ನಾನು ಇದನ್ನ ಯೂಸ್ ಮಾಡಿದ್ದೀನಿ. ಬೆಳಗ್ಗೆ ನಿಮಗೆ ನಾನೊಂದು ಒಂಬತ್ತು ಗಂಟೆಗೆ ಇದನ್ನ ಆನ್ ಮಾಡಿದ್ದು. ಸೊ ನನಗೆ ಬೆಳಗಿನ ಜಾವ ಒಂದು ಐದು ಗಂಟೆವರೆಗೂ ಕೂಡ ಇದು ಆನ್ ಆಗಿರುವಂಥದ್ದು ಗುರು. ಸೂಪರ್ವಾದ ವಿಷಯ, ಸಾಕು ಅಷ್ಟು ಬಂದರೆ. ಯಾಕಂದರೆ ಎಂಟರಿಂದ ನಿಮಗೆ ಹತ್ತು ಅವರ್ ಪ್ರಾಬಬ್ಲಿ ನಿಮಗೆ ಎಂಟರಿಂದ ಹತ್ತು ಅವರ್ ಕಂಟಿನ್ಯೂ ಆಗಿ ಆನ್ ಆಗುವಂಥದ್ದು. ಹಾಗೆ ಇದರಿಂದ ನೀವು ಹತ್ತು ಸಾವಿರ ಎಮ್ ಎ ಎಚ್ ಬ್ಯಾಟ್ರಿ ಇರೋದ್ರಿಂದ ನೀವು ನಾಲ್ಕರಿಂದ ಐದು ಮೊಬೈಲ್ನ ನೀವು ಆರಾಮವಾಗಿ ಇದರಲ್ಲೇ ಚಾರ್ಜ್ ಮಾಡ್ಕೋಬೋದು. ಸೊ ನಿಮ್ಮ ಪವರ್ ಬ್ಯಾಂಕ್, ಒಂದು ಪವರ್ ಬ್ಯಾಂಕ್ ಏನಾದ್ರು ನೀವು ತೊಗೊಳ್ಬೇಕು ಅಂತಂದರೆ ಸೊ ಮೂ ಎರಡೂವರೆ ಸಾವಿರ ಮೂರು ಸಾವಿರ ಅಂದರೆ ಒಂದು ಬ್ರ್ಯಾಂಡ್ನ ಒಂದು ಸೊ ಪವರ್ ಬ್ಯಾಂಕ್ ತೊಗೊಳ್ಬೇಕು ಅಂತಂದರೆ ನೀವು ಒಂದು ಎರಡೂವರೆ ಮೂರು ಸಾವಿರ ಕೊಟ್ಟು ತೊಗೊಳ್ಬೇಕು. ಬಟ್ ಇದು ಕರೆಂಟ್ನ ಅವಶ್ಯಕತೆ ಇಲ್ಲ ಗುರು. ಆರಾಮವಾಗಿ ನೀವು ಇದನ್ನ ಬೆಳಕು ಬಿದ್ದರೆ ಸಾಕು, ಆರಾಮಾಗಿ ನಿಮಗೆ ಚಾರ್ಜ್ ಆಗುವಂಥ ದೃಶ್ಯ ಕೂಡ ನಿಮಗೆ ಇಲ್ಲಿ ಕಾಣಿಸ್ಕೋತಿರ್ಬೋದು. ಜಸ್ಟ್ ಇದ್ರ ಮೇಲೆ ಒಂದು ಬೆಳಕು ಬಿದ್ದಿದೆ ಅಷ್ಟೇ, ಆದರೂ ಕೂಡ ನಿಮಗೆ ಇಲ್ಲಿ ಲೈಟ್ ಆನ್ ಆಗುವಂಥದ್ದು. ಸೊ ಇದು ಕರೆಂಟ್ ಹೋಗಿದೆ, ಕರೆಂಟ್ ಬರೋವರೆಗೂ ವೇಟ್ ಮಾಡಬೇಕು, ನೋ ಚಾನ್ಸ್. ನೀವು ಆರಾಮಾಗಿ ಎಲ್ಲಿ ಬೇಕಾದರೂ ಇದನ್ನು ಕ್ಯಾರಿ ಕೂಡ ಮಾಡ್ಬೋದು, ಆರಾಮಾಗಿ ನಿಮ್ಮ ಬ್ಯಾಗಲ್ಲೂ ಕೂಡ ಇಟ್ಕೋಬೋದು. ಹಾಗೆ ನೀವು ಇದನ್ನ ಪವರ್ ಬ್ಯಾಂಕ್ ರೀತಿಯಾಗಿ ಕೆಲಸ ಮಾಡ್ಕೋಬೋದು ಗುರು. ನಿಮಗೆ ಲೈಟ್ ಬೇಡ ಅಂದ್ಕೊಳ್ಳಿ, ಪವರ್ ಬ್ಯಾಂಕ್ ಕೂಡ ನೀವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ನೀವು ಮೊಬೈಲ್ನ ಇದು ಚಾರ್ಜ್ ಮಾಡುತ್ತೆ ಅನ್ನೋದನ್ನ ಡೈರೆಕ್ಟಾಗಿ ತಿಳ್ಕೊಂಬರೋಣ. ಯಾಕಂದರೆ ನಾನು ಇದನ್ನು ಚ ಯೂಸ್ ಮಾಡಿದ್ದೀನಿ ಡೈರೆಕ್ಟಾಗಿ. ಸೊ you ಆರಾಮವಾಗಿ ನೀವು ಐದು ಮೊಬೈಲ್ನ ಇದರಿಂದ ಚಾರ್ಜ್ ಕೂಡ ಮಾಡ್ಕೊಳ್ಬೋದು. ಬಟ್ ನಿಮಗೆ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ, ನೋಡ್ಬೋದು. ಸೊ ಈ ಥರ ನಿಮ್ಮೊಂದು ಯು ಎಸ್ ಬಿ ಟೈಪ್ಸಿನ ಯು ಎಸ್ ಬಿನ ಹಾಕ್ಬಿಟ್ಟು ಸರ್ ನೀವು ಜಸ್ಟ್ ನೀವು ಒಂದು ಮೊಬೈಲ್ಗೆ ಇದನ್ನ ಹಾಕಿದ್ರೆ ಸಾಕು. ನೋಡೋಣ ಇದು ಮೊಬೈಲ್ ನಿಮಗೆ ಚಾರ್ಜ್ ಆಗುತ್ತೆ ಅಂತ ಡೈರೆಕ್ಟಾಗಿ ನೀವು ಕೂಡ ಜಡ್ಜ್ ಮಾಡ್ಬೋದು. ನೋಡ್ಬೋದು ಚಾರ್ಜ್ ಕೂಡ ಆಗುವಂಥ ದೃಶ್ಯ ಡೈರೆಕ್ಟಾಗಿ ನೀವು ಇಲ್ಲಿ ಚಾರ್ಜ್ ಕೂಡ ಆಗೋದನ್ನ ಕೂಡ ನೀವು ನೋಡ್ಬೋದು. ಹಾಗೆ ಹಾಗೆ ನೀವು ನೋಡೋಣ ಡೈರೆಕ್ಟಾಗಿ ಇದನ್ನ ಲೈಟ್ಸ್ ಕೂಡ ಆನ್ ಮಾಡ್ಬೋದು ಗುರು. ಎರಡೂ ಕೂಡ ನಿಮಗೆ ಎಟ್ ಎ ಟೈಮ್ ಆಗಿ ನಿಮಗೆ ಆನ್ ಆಗುವಂಥದ್ದು. ಇಲ್ಲಿ ಚಾರ್ಜ್ ಕೂಡ ಆಗುತ್ತೆ, ಹಾಗೆ ನಿಮಗೆ ಇಲ್ಲಿ ಲೈಟ್ಸ್ ಕೂಡ ಆಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಒಂದು ಪವರ್ ಬ್ಯಾಂಕ್ ಏನಾದ್ರು ನೀವು ತಗೊಳ್ತೀನಿ ಅಂತಂದ್ರೆ ಎರಡು ಮೂರು ಸಾವಿರ ಬೇಕು. ಅದರಲ್ಲಿ ನಾವು ನಿಮಗೆ ಎಡಿಲಿ ಲೈಟ್ ಕೂಡ ಇದರಲ್ಲಿ ಆಗುವಂಥದ್ದು. ಹಾಗೆ ನಿಮಗೆ ಕರೆಂಟ್ನ ಬಳಕೆ ಇಲ್ಲ ಗುರು, ಆರಾಮಾಗಿ ನಿಮಗೆ ಬೆಳಕು ಬಿದ್ದರೆ ಸಾಕು. ಸೊ ಆರಾಮಾಗಿ ನೀವು ಈ ಥರ ಎಲ್ ಇ ಡಿ ಲೈಟ್ ಕೂಡ ನೀವು ಎಂಜಾಯ್ ಮಾಡ್ಬೋದು. ಹಾಗೆ ನಿಮ್ಮ ಮೊಬೈಲ್ಸ್ನ ನೀವು ಚಾರ್ಜ್ ಕೂಡ ಮಾಡ್ಕೋಬೋದು, ಒಂದು ಒಳ್ಳೆ ವಿಷಯ. ಹಾಗೆ ನಿಮಗೆ ಇದನ್ನು ನೈಟ್ನ ಟೆಸ್ಟ್ ಮಾಡ್ತೀನಿ. ಈಗ ನಾನು ನೈಟ್ ಎಲ್ಲ ನಿಮಗೆ ಕ್ಲೋಸ್ ಮಾಡ್ತೀನಿ. ನೈಟ್ ನಿಮಗೆ ಎಷ್ಟು ಬ್ರೈಟ್ನೆಸ್ ಇದು ಬೆಳಕು ಬೀಳುತ್ತೆ ಅನ್ನೋದನ್ನು ಕೂಡ ನಿಮಗೆ ಡೈರೆಕ್ಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಮುಖ ನೀವು ನೋಡ್ಬೋದು ಎಷ್ಟೊಂದು ಬ್ರೈಟ್ನೆಸ್ ನಿಮಗೆ ಬೀಳ್ತಾ ಇದೆ ಅಂತ. ಹಾಗೆ ನೋಡ್ಬೋದು ಗೋಲ್ಡ್ ಕಲರ್ ಆಗಿರಲಿ ಅಥವಾ ನಿಮಗೆ ಗೋಲ್ಡ್ ಆ್ಯಂಡ್ ವೈಟ್ ಕಲರ್ಸ್ ಆಗಿರಲಿ. ಹಾಗೆ ನೀವು ನೋಡೋಣ ಎಮರ್ಜೆನ್ಸಿ ಲೈಟ್ಸ್ ಕೂಡ ಇದರಲ್ಲಿ ಬರುವಂಥದ್ದು ತುಂಬಾ ಯೂನಿಕ್ ಆದ ವಿಷಯ ಅಂತ ಹೇಳ್ತಾ ಬನ್ನಿ ಈಗ ನಾನು ಲೈಟ್ಸ್ ಆಫ್ ಮಾಡ್ತೀನಿ. ಇದು ಯಾವ ಥರ ನಿಮಗೆ ಬ್ರೈಟ್ನೆಸ್ ನಿಮಗೆ ಅಂದರೆ ಎಷ್ಟು ಬೆಳಕು ನಿಮಗೆ ಬೀಳುತ್ತೆ ಅನ್ನೋದನ್ನ ಓವರ್ ಆಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ಗಮನಿಸ್ತಿರ್ಬೋದು, ನಾನು ಬ್ರೈಟ್ನೆಸ್ನ ಇವಾಗ ಚೆಕ್ ಮಾಡೋಕ್ಕೋಸ್ಕರ ನಿಮಗೆ ಲೈಟ್ ಕಂಪ್ಲೀಟ್ ಆಗಿ ಲೈಟ್ನ ಆಫ್ ಮಾಡಿದ್ದೀನಿ. ಜಸ್ಟ್ ನಾನು ಸಿಂಗಲ್ ಟ್ಯಾಪ್ ಮಾಡ್ತೀನಿ, ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಬ್ರೈಟ್ನೆಸ್ ನೀವು ಇಲ್ಲಿ ನೋಡ್ಬೋದು. ನೀವು ಸಿಂಗಲ್ ಟ್ಯಾಪ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ಬ್ರೈಟ್ನೆಸ್ ನಿಮಗೆ ಕಾಣಿಸುವಂಥದ್ದು. ಹಾಗೆ ನಿಮಗೆ ಇದಕ್ಕಿಂತ ಜಾಸ್ತಿ ಬೆಳಕು ಬೇಕು ಅಂದರೆ, ಗೋಲ್ಡ್ ಲಿಸ್ಟ್ ಆಗಿ ನಿಮಗೆ ಒಂದು ಲೈಟ್ ಬೇಕು ಅಂದರೆ ಇನ್ನೊಂದು ಸಲ ಟ್ಯಾಪ್ ಮಾಡಬೇಕಾಗುತ್ತೆ. ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೀತಿಯಾಗಿ ಕಾಣಿಸುವಂಥ ದೃಶ್ಯನೂ ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಹಾಗೆ ನಿಮ್ಗೆ ಇದಕ್ಕಿಂತ ಜಾಸ್ತಿ ಬ್ರೈಟ್ನೆಸ್ ಬೇಕು ಅಂದರೆ ಇನ್ನೊಂದು ಟ್ಯಾಪ್ ಕೂಡ ನೀವು ಮಾಡ್ಕೋಬೇಕು. ಸೊ ಕಂಪ್ಲೀಟಾಗಿ ನೋಡ್ಬೋದು ನಿಮಗೆ ಯಾವ ರೀತಿ ಒಂದು ಬೆಳಕು ಕಾಣಿಸ್ತಿದೆ ಅನ್ನೋದನ್ನು ಕೂಡ ನೋಡ್ಬೋದು. ಕಂಪ್ಲೀಟ್ ಆಗಿ ಲೈಟ್ಸ್ ಕೂಡ ನಾನು ಆಫ್ ಮಾಡಿದ್ದೀನಿ, ಆದರೂ ಕೂಡ ನಿಮಗೆ ಬ್ರೈಟ್ ನಿಮಗೆ ಯಾವ ರೀತಿಯಾಗಿ ಕಾಣಿಸುವಂಥದ್ದು ಕೂಡ ನೋಡ್ಬೋದು. ಹಾಗೆ ನಿಮಗೆ ಇದನ್ನ ಸ್ಟ್ರೀಟ್ ಲೈಟ್ ಕೂಡ ಆಗಿ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬೋದು. ಹೌದು, ತುಂಬ ಅಂದರೆ ತುಂಬ ಯೂಸ್ ಆಗುವಂಥ ಪ್ರಾಡಕ್ಟ್ ಅನ್ಬೋದು. ಸೊ ನಿಮ್ಮ ನಿಮಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಇದೇನಾದ್ರು ನಿಮಗೆ ಆರ್ಡರ್ ಏನಾದರೂ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಹತ್ರ ಓ ಆಲ್ ಓವರ್ ಇಂಡಿಯಾ ನಿಮಗೆ Cash on delivery ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ಇಂಡಿಯಾದಲ್ಲಿ ನಿಮಗೆ ಎಲ್ಲಿ ಬೇಕಾದರೂ ತಗೊಳ್ಳಿ, Cash on delivery ಕೂಡ ಇರುತ್ತೆ. ಸೊ ನಮ್ಮ ಪ್ರಾಡಕ್ಟ್ ನಿಮ್ಮ ಕೈಗೆ ತಲುಪಿದ ಮೇಲೆ ನೀವು ಕೂಡ ಅಲ್ಲಿಂದ ದುಡ್ಡು ಕೊಟ್ಟು ಬಿಡಿಸ್ಕೋಬೋದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನೀವು ಡೈರೆಕ್ಟಾಗಿ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅನ್ನೋದಾದರೆ ಸೊ ನಮ್ಮ ಹತ್ರ ನಮ್ಮೊಂದು ಅಡ್ರೆಸ್ ಬಂದ್ಬಿಟ್ಟು Mysore ಲ್ಲಿ ಇರುವಂಥದ್ದು. Mysore ಲ್ಲೆಲ್ಲಪ್ಪ ಅಂದರೆ K R hospital ಪಕ್ಕದಲ್ಲಿ, ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಮ್ಮ Gadget hub ಅಂತ ಒಂದು ಶಾಪ್ ಇದೆ. ಸೊ ಅಲ್ಲಿಗೂ ಕೂಡ ನೀವು ಇದನ್ನ ಬಂದ್ಬಿಟ್ಟು ತಗೊಳ್ಬೋದು. ಹಾಗೆ ಇದರ ಪ್ರೈಸ್ ವಿಚಾರಕ್ಕೆ ಬರೋದಾದರೆ ನೋಡ್ಬೋದು, ತುಂಬ ಚೆನ್ನಾಗಿರುವಂಥದ್ದು ಈ ಪ್ರಾಡಕ್ಟ್ ಸಖತ್ತಾಗಿರುವಂಥದ್ದು. ಹಾಗೆ ನಿಮಗೆ ಸಿಕ್ಸ್ ಮಂತ್ಗಳ ಕಾಲ ನಮ್ಮ ಕಡೆಯಿಂದ ವಾರಂಟಿ ಕೂಡ ಇರುವಂಥದ್ದು. ಸೊ ಅದೇ ನೀವು ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ನೋಡ್ಬೋದು, ತುಂಬ ಅಂದರೆ ತುಂಬ ವರ್ಸ್ಟ್ ಪ್ರಾಡಕ್ಟ್ಗಳಾಗಿರ್ತಾರೆ, ಯಾವುದೇ ರೀತಿ ನಿಮಗೆ ವಾರಂಟಿ ಗ್ಯಾರಂಟಿ ಕೂಡ ಸಿಗಲ್ಲ. ಬಟ್ ಇದು ಬಂದ್ಬಿಟ್ಟು ನಮ್ಮದು ನಾವು ಯೂಸ್ ಮಾಡಿಬಿಟ್ಟು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಹಾಕೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಇದನ್ನು ನೀವು ರಿಟರ್ನ್ ಕೂಡ ಮಾಡುವಂಥ ಆಪ್ಷನ್ಸ್ ಕೂಡ ನಮ್ಮ ಹತ್ರ ಇರುತ್ತೆ. ಸೊ ಇದರ ಪ್ರೈಸ್ ಬಂದು ಡೈರೆಕ್ಟಾಗಿ ಒನ್ ಸೆವೆನ್ ಡಬಲ್ ನೈನ್ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಇದೇನಾದ್ರು ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಿಮಗೆ Cash on delivery ಕೂಡ ಇರುತ್ತೆ. ಅಂದರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಹತ್ರ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬೋದು. ಸೊ ನೆಕ್ಸ್ಟು Solar light ಜೊತೆಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಎಲ್ಲರೂ ಅಲ್ಲಿವರೆಗೂ ಬಾಯ್ ಬಾಯ್.